ಆಗ್ತಾ ಇದೆ ಅದನ್ನು ತಿಳಿಸ್ಲಿಕ್ಕೆ ಸರ್ ನಾನು ಬಂದಿರೋದು ಇಲ್ಲಿ.
ಏನು ಅನ್ಯಾಯ ಆಗಿದೆ?
ಏನು ಅನ್ಯಾಯ ಆಗಿದೆ ಅಂದರೆ, ನೋಡಿ, ನಾವು ನೈಜ ಸದಸ್ಯರು, ನಮಗೆ ನಿವೇಶನ ಕೊಡ್ತಾ ಇಲ್ಲ.
ಹೆಸರು ಹೇಳಿ.
ಎಲ್ಲ ಔಟ್ಸೈಡರ್ಗೆ ನಿವೇಶನಗಳನ್ನು ಮಾರಾಟ ಮಾಡಿ ಲೂಟಿ ಮಾಡ್ತಾ ಇದ್ದಾರೆ. ಇದೇ ರೀಸೆಂಟ್ಲಿ ಒಂದು ಎಕ್ಸ್ಟೆನ್ಷನ್ನಲ್ಲಿ ಬೋಗಸ್ ಡಾಕ್ಯುಮೆಂಟ್ ಮಾಡಿ, ಫ್ರಾಡ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ 13 ನಿವೇಶನಗಳನ್ನು ಪಟ್ಟಣಗೆರೆ ಎಕ್ಸ್ಟೆನ್ಷನ್ನಲ್ಲಿ ಶ್ರೀ ವಿಜಯ್ ಕುಮಾರ್ ಮತ್ತು ಬೇಲೇರಿ ಅವರು ರಿಜಿಸ್ಟ್ರೇಷನ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಇವಕ್ಕೆ ಬಿಬಿಎಂಪಿ ಖಾತಾ ಮಾಡಿಕೊಟ್ಟಿಲ್ಲ. ಯಾವುದೇ ಡಾಕ್ಯುಮೆಂಟ್, ಅಧಿಕೃತ ದಾಖಲೆಗಳನ್ನು ಸರ್ಕಾರದಿಂದ ಯಾರು ಕೊಟ್ಟೇ ಇಲ್ಲ. ಇವರೇ ಮ್ಯಾನಿಪುಲೇಟ್ ಮಾಡಿ ಈ ಥರ ಸೈಟ್ಗಳನ್ನು ಮಾರಿ ಸುಮಾರು 16 ಕೋಟಿ ತಿಂದಾಕಿದ್ದಾರೆ.
ಸರ್.
ಇದರ ಬಗ್ಗೆ ನಾವು ಹೋರಾಟ ಮಾಡೋಕ್ಕೆ ಬಂದಿದ್ದೇವೆ.
ಸರ್, ಇದ್ರ ಬಗ್ಗೆ.
ಲೋಕಾಯುಕ್ತ ದೂರು ಸಲ್ಲಿಸಿದ್ದೀವಿ, ಅದು ಪ್ರೋಗ್ರೆಸ್ಸಲ್ಲಿದೆ. ಅಲ್ಲಿ ಹೋಗ್ಬಿಟ್ಟು ಇವ್ರು ಸ್ಟೇ ತರೋದು ಅದು ಇದು ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ನಾವು ಇವಾಗ ಆ್ಯಕ್ಷನ್ ತೊಗೋಬೇಕಂತ ಹೇಳ್ಬಿಟ್ಟು ಗೌರ್ಮೆಂಟಿಗೆ ಪ್ರೆಷರ್ ಮಾಡ್ತಾ ಇದ್ದೀನಿ. ನಿಮ್ಮ ಮುಖಾಂತರ ಹೇಳೋದೇನೆಂದರೆ, ಆದಷ್ಟು ಬೇಗ ಇದಕ್ಕೆ ನಮಗೆ ನ್ಯಾಯ ಒದಗಿಸ್ಕೊಡಿ, ನೈಜ ಸದಸ್ಯರಿಗೆ ನಿವೇಶನ ಸಿಗುವ ಹಾಗೆ ಮಾಡಬೇಕು, ಭ್ರಷ್ಟಾಚಾರ ತೊಲಗಿಸಬೇಕು ಅಂತ ನಾವು ಹೇಳಕ್ ಬಂದಿದ್ದೀವಿ ಸರ್. ದುಃಖ ದುಮ್ಮಾನಗಳನ್ನು ನೀವು ಸರಿಪಡಿಸಿ ಸಾಮಾಜಿಕ ನ್ಯಾಯನ ನಮ್ಮ ಮೆಂಬರ್ಸ್ಗೆ ಕೊಡಿಸ್ಬೇಕಂತ ಕೇಳಿಕ್ಕೂ ನಾವು ಇಲ್ಲಿ ಬಂದಿದ್ವಿ.
ತಮ್ಮ ಬೇಡಿಕೆ ಅಂತ ಹೇಳೋದಾದ್ರೆ, ಇವಾಗ ಇಷ್ಟೆಲ್ಲ ಹಗರಣ ಆಗಿದೆ ಎಲ್ಲ ಹೇಳ್ತಾ ಇದ್ದೀರಾ, ವೇಗ ಹೇಳ್ತಾ ಇದ್ದೀರಾ, ಚಿಕ್ಕದಾಗಿ ಚೊಕ್ಕವಾಗಿ ಅರ್ಥ ಆಗಂಗೆ ಹೇಳೋದಾದ್ರೆ ಸಂಕ್ಷಿಪ್ತವಾಗಿ ಏನದು ಹೇಳಿ sir.
ಓಕೆ ಓಕೆ
What is the problem?
ಸಂಕ್ಷಿಪ್ತವಾಗಿ ಏನಿಲ್ಲ ಸರ್, ಇದು ಈಗ 29C ಕೆಲವೊಂದೆಲ್ಲ ಎಫೆಕ್ಟ್ ಆಗಿದ್ದಾವೆ. ಆಕ್ಷನ್ ಇವರೆಲ್ಲ ಆಫೀಸರ್ ಜೊತೆ ಇನ್ವಾಲ್ವ್ ಆಗಿಬಿಟ್ಟು ನಮ್ಗೆಲ್ಲ ನ್ಯಾಯ ಸಿಗ್ತಲ್ಲ. ಎಲ್ಲ ಕಡೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕಡೆ ಆಕ್ಷನ್ ಆಗ್ತಾ ಇದೆ. ಸುಮ್ಮನೆ ಅವರು ದುಡ್ಡು ತಗೊಂಡ್ಬಿಟ್ಟು ಅವರು ಸುಮ್ಮನೆ ಇದ್ದಾರೆ. ಇಲ್ಲಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಅಡ್ಮಿನಿಸ್ಟ್ರೇಷನ್ ನಮ್ದು ಗೌರ್ಮೆಂಟ್ ಸರಿ ಇಲ್ಲ. ಇದನ್ನು ಸರಿಪಡಿಸೋರು ಯಾರು? ಇದ್ರ ಬಗ್ಗೆ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಲೆಟರ್ ಕೊಟ್ಟಿದ್ದೀನಿ, ಜಗದೀಶ್ ಶೆಟ್ಟರ್ ಜೊತೆ ಹೋಗಿ 2016ರಲ್ಲಿ. ಇನ್ನೂವರೆಗೆ ಏನು ಆಕ್ಷನ್ ಇಲ್ಲ. ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀನಿ, ಇನ್ನೂವರೆಗೂ ಏನು ಆಕ್ಷನ್ ಇಲ್ಲ. ಪ್ರಧಾನಮಂತ್ರಿ ಮೋದಿ ಅವ್ರ ಲೆಟರ್ ಬರೆದಿದ್ದೀನಿ, ಅಲ್ಲಿಂದ ನನಗೆ ರಿಪ್ಲೈ ಬಂದಿದೆ, ಏನೂ ಆಕ್ಷನ್ ಇಲ್ಲ. ಡಸ್ಟ್ಬಿನ್ ಅಲ್ಲಿ ಹೋಗಿ ಬರ್ತಾ ಇಲ್ಲ ನಮ್ಮ ಕಂಪ್ಲೇಂಟ್ಗಳು. ಅದಕ್ಕೆ ನಾಲ್ಕನೇ ಅಂಗ ಮಾಧ್ಯಮದವರಿರೋದ್ರಿಂದ ನೀವು ಇದನ್ನು ಕಣ್ಣು ತೆರೆಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲಾ ಪೂರಕ ದಾಖಲೆಗಳು RTI ತಗೊಂಡಿರೋದ ಸರ್. ಇವರು 13 ನಿವೇಶನ ಮಾಡಿರೋದು. ನಾವು RTIದಲ್ಲಿ ಪೂರಕ ದಾಖಲೆಗಳನ್ನೆಲ್ಲ ತಗೊಂಡೆ ಲೋಕಾಯುಕ್ತಕ್ಕೆ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಲೋಕಾಯುಕ್ತ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದೇ ಆಕ್ಷನ್ ಆಗ್ಬೇಕು, ಇವಾಗ ಆಗ್ತಾ ಇದೆ. 16 ಕೋಟಿ ದುಡ್ಡನ್ನ ಒಬ್ಬ ಸಾಧಾರಣ ಕಾರ್ಮಿಕರು ಇಬ್ಬರು, ಶಂಕರ್ಜಿ ಬೇಲೇರಿ ಮತ್ತು ವಿಜಯ್ ಕುಮಾರ್, 16 ಕೋಟಿ ಲೂಟಿ ಮಾಡಿ ನಾವೆಲ್ಲ ನಿರ್ಗತಿಕರಾಗಿ ಇಲ್ಲಿ ಬಂದು ನಿಮ್ಮ ಮುಂದೆ ಕೂತುವಂತ ಪರಿಸ್ಥಿತಿ ಬಂದಿದೆ ನಮಗೆ. ಇವ್ರ ಮೇಲೆ ಆಕ್ಷನ್ ತಗೋಬೇಕು. ಬೇಲೇರಿ ಹೋರಾಟ ನಿರಂತರ ಮಾಡ್ತಾ ಇದೀವಿ ಸರ್. ಇವಾಗ ಇವೆಲ್ಲ
ಹೇಗೆ ಕೋರ್ಟ್ ಕೇಸ್ ಹಾಕ್ತೀರಾ? ಹೋರಾಟ ಇದು
ಕೋರ್ಟಲ್ಲಿ ನಡೀತಾ ಇದೆ, ನಮ್ಮ ಕೇಸು ನಡೀತಾನೆ ಇದೆ. ಕೋರ್ಟಲ್ಲಿ ಹೋಗಿ ಬರ್ತಾರೆ, ದೊಡ್ಡ ದೊಡ್ಡ ಲಾಯರ್ಗಳಿಗೆ ದುಡ್ಡು ಕೊಡ್ತಾರೆ, ಮುಂದಾಗ್ತಾ ಇದ್ದಾರೆ.
ಈಗ ನೀವು ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಅಲ್ಲಿ ಕೋರ್ಟಲ್ಲಿನೂ ಮಾಫಿ ಇದೆಯಲ್ಲ ಸರ್.
ಇವಾಗ ನೆಕ್ಸ್ಟ್ ಏನು ಮಾಡ್ತೀರಾ? ನೆಕ್ಸ್ಟ್ ಸ್ಟೆಪ್ ಏನು ಸರ್?
ನೆಕ್ಸ್ಟ್ ನಾವು ನಿರಂತರವಾಗಿ ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಕಾನೂನಲ್ಲಿ ನಾವು ಗೆದ್ದೆ ಗೆಲ್ತೀವಿ ಅನ್ನೋ ವಿಶ್ವಾಸ, ಆತ್ಮವಿಶ್ವಾಸ ಇದೆ. ಇದನ್ನು ನೀವು ಒಂದು ಸ್ವಲ್ಪ ಎಫೆಕ್ಟಿವ್ ಆಗಿ ಬೆಳಕು ಚೆಲ್ಲಿದರೆ, ಸರ್ಕಾರದ ಗಮನಕ್ಕೆ ತಂದ್ರೆ, ಸರ್ಕಾರ ಅಟ್ಲೀಸ್ಟ್ ಕಣ್ ತೆಗಿಲಿ, ಇಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ಎಷ್ಟಿದೆ ಅಂತ.
ನಾವು ಕಟ್ಟಿರೋ ಮನೆಗಳ ಮೇಲೇನೆ ಲೋನ್ ತಗೊಳ್ತಿದ್ದಾರೆ. ನಮ್ಗೆ ಅದು ಗೊತ್ತೇ ಇಲ್ಲ. ನಾನು 95 ಅಲ್ಲೇ ಕಟ್ಟಿದ್ದೀನಿ, ಅದ್ರ ಮೇಲೆ ಅವ್ನು ಲೋನ್ ತಗೊಂಡಿದ್ದಾನೆ ಅಂತ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಈ ತರ ನಮ್ಮ ಸೊಸೈಟಿ ಡೈರೆಕ್ಟರ್ಗಳೇ ಸುಮ್ಮನೆ ಆದ್ರೆ ನಾವೆಲ್ಲ ವಯಸ್ಸಾದವರು ಹೋಗಿ ಕೋರ್ಟಲ್ಲಿ ಹೋರಾಡಕ್ಕಾಗ್ತದ? ಇದೆಲ್ಲ ಅನ್ಯಾಯ ತಾನೆ.
1991 ಒಳಗೆ ಅದು ಹೈಕೋರ್ಟಲ್ಲಿ ಕ್ವಾಶಿಂಗ್ ಆಯಿತು. Then ಅವರು ಸೊಸೈಟಿ SLPನಲ್ಲಿ ಹೋದರು. SLPನಲ್ಲಿ ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡಿದಾಗ ಅದನ್ನು ಸ್ಟೇ ಕೊಟ್ಟರು. ಸ್ಟೇ ಪೀರಿಯಡ್ನಲ್ಲಿ ನಮಗೆಲ್ಲನೂ ರಿಜಿಸ್ಟರ್ ಮಾಡಿ ಸೈಟ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದು 21/2/1995 ಅಕ್ವಿಯೇಷನ್ನ, ಕ್ವಾಶಿಂಗ್ನ ಹೈಕೋರ್ಟ್ ಆರ್ಡರ್ಸ್ನ ಅಫೆಲ್ಡ್ ಮಾಡ್ತು ಸುಪ್ರೀಂ ಕೋರ್ಟ್. ಆಮೇಲೆ ಅದಕ್ಕೆ ಮುಂಚೆ ಅಕ್ವಿಯೇಷನ್ ಮಾಡೋದಕ್ಕೆ ಮುಂಚೆನೇ ರೈತರು ನಮಗೆ ಪೊಸೆಷನ್ ಕೊಟ್ಟಿದ್ರು. ಅಗ್ರಿಮೆಂಟು, GPA ಇವೆಲ್ಲ ಪ್ರೈವೇಟ್ ಟ್ರಾನ್ಸಾಕ್ಷನ್ ಆಗಿತ್ತು. ತಿರುಗಿ 1995 ಸುಪ್ರೀಂ ಕೋರ್ಟ್ನಲ್ಲೂ ಅಕ್ವಿಯೇಷನ್ ಇದಾದಾಗ ನೆಕ್ಸ್ಟ್ ಪ್ರೈವೇಟ್ ಟ್ರಾನ್ಸಾಕ್ಷನಲ್ಲಿ ಕನ್ಫರ್ಮೇಷನ್ ಅವರು ಅಡಿಷನಲ್ ಪೇಮೆಂಟ್ ತೊಗೊಂಡು ಮಾಡಿದ್ರು. ಮಾಡಾದ್ಮೇಲೆ ಅವರು RTCನಲ್ಲಿ ನಮ್ಮ ಸೊಸೈಟಿನವರು ಎಂಟ್ರಿ ಮಾಡಿಸಿರ್ಲಿಲ್ಲ ಈ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ. ಆವಾಗ ಲ್ಯಾಂಡ್ ಮಾಫಿಯಾಗಳು.